ರಸ್ತೆಗಳ ಡಾಂಬರೀಕರಣ ಕಾಮಗಾರಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ. ರಾಜ್ಯ ಸರ್ಕಾರದಿಂದ ಮಂಜೂರಾದ ಅಂದಾಜು ಸುಮಾರು ಮುನ್ನೂರ ಐವತ್ಮೂರು ಲಕ್ಷ ರೂಪಾಯಿ ಅಧಿಕ ವೆಚ್ಚದಲ್ಲಿ ಕುಡಚಿ ಗ್ರಾಮೀಣ ಹಾಗೂ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಅರವತ್ತಾರು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಗುದ್ದಲಿ ಪೂಜೆ ನೆರವೇರಿಸಿದರು. ಪಟ್ಟಣದಲ್ಲಿ ರಸ್ತೆಗಳು ಹಾಗೂ ವಿವಿಧ ಶಾಲೆಯ ಹೊಸ ಕೊಠಡಿಗಳ ನಿರ್ಮಾಣಕ್ಕೆ ಹಾಗೂ ಗ್ರಾಮೀಣ ಭಾಗದ ವಿವಿಧ ರಸ್ತೆಗಳ ಡಾಂಬರೀಕರಣ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು. ಅನುಕೂಲವಾಗುವ ಯೋಜನೆಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲು ಹೆಚ್ಚಿನ ಪ್ರಯತ್ನ ಮಾಡುವುದಾಗಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ತಿಳಿಸಿದರು. ಕುಡಚಿ ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ, ಶಿವಪ್ಪ ಗಸ್ತಿ, ಪುರಸಭೆ ಮುಖ್ಯಾಧಿಕಾರಿ ಬಾಬಾ ಸಾಹೇಬ್ ಯಾನೆ, ಅಭಿಯಂತ ಎಸ್ಆರ್ ಚೌಗ್ಲಾ, ಅಲ್ಲಾವುದ್ದೀನ್ ರೋಹಿಲೆ, ಸಹದಿಕ್ ಸಜ್ಜನ್, ಮುಷಿಕ್ ಜಿನ್ನಾಬಡೆ, ಸಾಕಿಬ್ ಪಾಳೆಗಾರ್, ಸಹದಿಕ್ ರೋಹಿಲೆ, ಬಾಬಾಜಾನ್ ಬಿಚ್ಚು, ರೌಫ್ ಚಮನ್ ಮಲಿಕ್, ಮೋಶಿನ್ ಮಾರೂಫ್, ರಾಜು ನಿಡಗುಂದಿ, ನಿಸಾರ್ ಬಾಗೆ, ಆಶಾಕ್ ಅಲಾಲ್ ಖಾನ್, ಅಹಮದ್ ಸಂದ್ ರವಾಲೆ, ಡಾಕ್ಟರ್ ಸುರೇಶ್ ಹೊಸ್ಮನಿ ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿಯವರು ಹಾಗೂ ಗುತ್ತಿಗೆದಾರರು, ಸ್ಥಳೀಯರು ಉಪಸ್ಥಿತರಿದ್ದರು. ಪ್ರತಿನಿಧಿ ಹನುಮಂತ್ ಸನ್ನಕಿನವರ್, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಏ ಸರಿ ಆಯ್ತು, ಸರಿ.
ಮುಂಜಾನೆಯಿಂದ ಟಯರ್ಡ್ ಆಗಿ
ಇದು ಸುಲಭ.
Side side side.